Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ 7:15ಗೇನೋ ಎದ್ವಿ. ಇವತ್ತು ತುಂಬ ಲೇಟಾಗಿತ್ತು ಮಲ್ಕೊಳ್ಳೋಕೆ. ನಿನ್ನೆ ನೈಟ್ ನಿದ್ದೆನೇ ಬಂದಿರಲಿಲ್ಲ ನನಗೆ, ಫುಲ್ ಕೋಲ್ಡ್ ಆಗಿರೋದ್ರಿಂದ. ಸೊ ಹಂಗೆ ಎಚ್ಚರ ಇದ್ದು 1 ಗಂಟೆ 1:30ಗೆ ನಿದ್ದೆ ಬಂತು. ಸೊ ಹಾಗಾಗಿ ಲೇಟಾಗಿ ಎದ್ದೆ. ಮತ್ತು ಅರ್ಜೆಂಟಾಗಿ ಟೀ ಮಾಡ್ಕೊಂಡು ಹೋಗಿದೆ. ಮತ್ತು ಮೆಣಸಿನ್ಕಾಯಿ ಬೀಜ ಒಂದು ಸ್ವಲ್ಪ ಚೆಲ್ಲೋಯ್ತು ಕಿಚನಲ್ಲಿ. ಸೊ ಅದನ್ನು ಎತ್ಕೊಂಡೋಗಿ ಯಾಕೆ ಬಿಸಾಕೋದು ಅಂಥೇಳಿ ನಾನು ಬಾಟಲ್ ಹಾಕ್ಬಿಟ್ಟು ಮತ್ತು ಅಂಗಡಿಗೆ ಹೊರಡ್ತಾ ಇದ್ದೀನಿ. ಸೊ ಮತ್ತು ಇವತ್ತಿನ ಬ್ಲಾಗ್ನ ಹೇಗಿರುತ್ತೆ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ವ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ಸ್ಗೆ, ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಮತ್ತು ಎಲ್ಲ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತು ಮಾರ್ನಿಂಗ್ ಟು ಈವ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಿ. ಸೊ ಎದ್ದು ಅರ್ಜೆಂಟಾಗಿ ಹೊರಡ್ತಾ ಇದ್ದೀನಿ. ಸೊ ಇವತ್ತಿನ ದಿವಸ ವ್ಯಾಪಾರ ಕೂಡ ಅಷ್ಟೇ, ಏನು ಅಷ್ಟೊಂದು ಹೇಳೋ ಅಷ್ಟು ಇರಲಿಲ್ಲ. ಸೊ ಹಾಗೆ ಇತ್ತು, ತುಂಬ ಲೇಟಾಗಿ ಹೋದ್ವಲ್ಲ. ಸೊ ನಾಳೆಯಿಂದ ಟ್ರೈ ಮಾಡಬೇಕು ಬೇಗ 5 ಗಂಟೆಗೆ ಹೋಗೋಣ ಅಂಥೇಳಿ. ಸೊ ನೋಡೋಣ, ಡೈಲಿ ಹಂಗೆ ಅಂದ್ಕೊಂಡು ಮಲ್ಕೊತೀನಿ, ಮತ್ತು ಬೆಳಿಗ್ಗೆ ಟೈಮ್ ಏಳೋಕೆ ಆಗೋದಿಲ್ಲ. ಸೊ ಆ ಥರ ಇರುತ್ತೆ. ಸೊ ಡೈಲಿ ಎಲ್ಲ ಕೆಲಸ ಆಯಿತು ಅಂಥೇಳಿ ಬೆಳಿಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೆ. ಸೊ ಇವತ್ತಿನ್ನೂ ಆಗಿಲ್ಲ ಫ್ರೆಂಡ್ಸ್, ಇನ್ನೂ ಕಸ ಎಲ್ಲ ಗುಡಿಸ್ಬೇಕು. ಸೊ ಮನೆಯಿಂದ ಬಂತ ತುಂಬ ಲೇಟ್ ಆಗೋಯಿತು. ಸೊ ಹೀಗೆ ಲೇಟ್, ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಲೇಟಾಗಿ ಬರ್ತಾಯಿದ್ದೀವಿ ನೋಡಿ. ಇವತ್ತು ಕೂಡ ಲೇಟ್ ಆಯಿತು. ಸೊ ಇನ್ನು ನಾನು ಕಸ ಗುಡಿಸ್ಬೇಕು. ಕಸ ಒಂದು ಗುಡಿಸಿದ್ರೆ ಆಯಿತು. ಆಲ್ಮೋಸ್ಟ್ ಎಲ್ಲ ಐಟಮ್ಗಳು ಜೋಡಿಸಿದಾಗಿದೆ. ಸೊ ನಿನ್ನೆಂತೂ ಐಟಮ್ ಬಂದಿದೆ. ಸೊ ನನಗೆ ಈ ಥರ ಐಟಮ್ ಬಂದಾಗ ಚೆನ್ನಾಗಿರುತ್ತೆ, ಒಂಥರ ಅಂಗಡಿ ಫುಲ್ಲಾಗಿರುತ್ತೆ, ಮತ್ತು ಅಷ್ಟೊಂದು ಕೆಲಸ ಅಂತ ಅನಿಸೋದಿಲ್ಲ. ಸೊ ಹಾಗೆ ನೋಡಿ ಫುಲ್ಲಾಗಿದೆ, ನಿನ್ನೆ ನೈಟ್ ಬಂತಲ್ಲ. ಸೊ ಇವತ್ತು ಹಾಕಿರೋಂಥ ವಿಡಿಯೋಲ್ಲಿ ತೋರಿಸಿದ್ದೀನಿ ನಾನು ಏನೇನು ಬಂತು ಐಟಮ್ ಅಂತ ಹೇಳಿ. ಸೊ ಹಾಗೆ ಫ್ರೆಂಡ್ಸ್ ಬನ್ನಿ, ಮತ್ತೆ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ, ಓಕೆನಾ? ಮತ್ತು ನಿನ್ನೆ ಕಡಲೆ ಹಿಟ್ಟಿನ ಫೇಸ್ ಪ್ಯಾಕ್ ಹಾಕಿದ್ನ, ತುಂಬ ಚೆನ್ನಾಗಿ ರಿಸಲ್ಟ್ ಬಂತು ಫ್ರೆಂಡ್ಸ್. ನೋಡ್ಬೋದು ನೀವೇ, ನಿನ್ನೆ ನೈಟ್ ನಾನು ಯೂಸ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಎಫೆಕ್ಟಿವ್ ಆಗಿರುತ್ತೆ ಅಂತ ಹೇಳಿದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ, ಕಡಲೆ ಹಿಟ್ಟಿನ ನ್ಯಾಚುರಲ್ ಗ್ಲೋ ಫೇಸ್ ಪ್ಯಾಕ್ ಅಂತ ಹೇಳಿ. ಸೊ ಅಪ್ಲೋಡ್ ಮಾಡಿದ್ದೀನಿ, ಸಖತ್ತಾಗಿರುತ್ತೆ. ನಾಲ್ಕೇ ನಾಲ್ಕು ಐಟಮ್ಸ್ನ ಹಾಕಿ ನಾನು ಅಪ್ಲೈ ಮಾಡಿದ್ದೆ, ತುಂಬಾ ಚೆನ್ನಾಗಿತ್ತು. ಸೊ ಇವತ್ತು ನನ್ನ ಕೈಗಳಿಗೆಲ್ಲ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ ನೋಡಿ. ನನ್ನ ಕೈಗಳು ತುಂಬಾ, ನನ್ನ ಕೈಗೆ ಏನು ಯೂಸ್ ಮಾಡಲ್ವಲ್ಲ, ಹಾಗಾಗಿ ಕೈ ಫುಲ್ಲು ಕಪ್ಪಗಿದೆ ನನಗೆ. ಸೊ ಕೆಲಸ ಮಾಡಿ ಮಾಡಿ ಫುಲ್ಲು ಟ್ಯಾನ್ ಆಗಿರೋದು ನೋಡಿ. ನಾಷ್ಟ ಮಾಡಬೇಕು ಇವಾಗ. ನೋಡಿ, ಕಡಲೆಕಾಯಿ ಬೀಜ ಕೂಡ ತಂದಿದ್ದಾರೆ. ಸೊ ಕಡಲೆಕಾಯಿ ಬೀಜ ಸಾಯಂಕಾಲ ಹಂಗೆ ತಿನ್ನೋಣ. ಸೊ ಇವಾಗ ನಾನು ಇವತ್ತು ನಾಷ್ಟ ಪೂರಿ, ಸೊ ಪೂರಿ ಚಟ್ನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಕಡಲೆ ಬೀಜ ಚಟ್ನಿ, ಮೊಸರು ಚಟ್ನಿ ಮತ್ತು ಇದು ಪೂರಿ ನಾಷ್ಟ ಮಾಡ್ಕೊಳ್ಳೋಣ. ಚಟ್ನಿ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ. ಸೊ ನಾನು ಹೋದ ಸರಿ ತೋರಿಸಿದ್ದೀನಿ, ಸುಮಾರು ಸರಿ ತೋರಿಸಿದ್ದೀನಿ ಚಟ್ನಿ ರೆಸಿಪಿ, ಬೇಕಾದರೆ ಮಾಡಿ ನೋಡಿ, ತುಂಬಾ ಟೇಸ್ಟಿ ಇರುತ್ತೆ. ಸೊ ನನ್ನ ಬೆಳಿಗ್ಗೆ ನಾಷ್ಟ.
ಸೊ ಸ್ಕೂಲಿಂದ ಅವಾಗೆ ಬಂದ ಫ್ರೆಂಡ್ಸ್. ಬಂದು ಅವನಿಗೆ ಎರಡು ಪೂರಿನ ತಿನ್ನಿಸಿ ಇವಾಗ ಇಬ್ಬರು ಆಟ ಆಡ್ತಾ ಇದ್ದೀವಿ ಅಂಗಡಿಯಲ್ಲಿ. ಫುಲ್ ಮಳೆ ಬರೋ ಥರ ಮೋಡ ಆಗಿದೆ, ಬಟ್ ಮಳೆ ಇಲ್ಲ. ಸಂಜೆ ಥರ ಆಗಿದೆ ಇವಾಗ. 1:30ಏನೋ ಆಗಿದೆ ಟೈಮ್. ಕರೆಕ್ಟ್ 1:50. ಸ್ಟಾರ್ಟ್ ಆಯಿತು ಫ್ರೆಂಡ್ಸ್ ಮಳೆ. ಲೈಟಾಗಿ ಹನಿಗಳು ಆಗ್ತಾ ಇದೆ.
ಬಾರೋ, ಬಾ ಇಲ್ಲಿ ಬಾ. ಬರ್ಲಿ ಬಾ.
ಮಧ್ಯಾಹ್ನ ಮೇಲೆ ಇವತ್ತು ಇಡೀ ದಿವಸ ಅಷ್ಟೊಂದು ಬಿಸಿಲೇ ಇರಲಿಲ್ಲ, ತುಂಬ ಮೋಡ ಮೋಡ ಇತ್ತು. ಸೊ ಚೆನ್ನಾಗಿ ಮಳೆ ಬಂತು. ಇಷ್ಟು ದಿವಸದ ಇವತ್ತು ಒಂದೇ ದಿವಸಕ್ಕೆ ಅಷ್ಟು ಜೋರಾಗಿ ಮಳೆ ಬಂತು. ಮತ್ತು ಸ್ಟಾಪ್ ಆಯಿತು ಫ್ರೆಂಡ್ಸ್. 1 ಅವರ್ ಏನೋ ಬಿತ್ತು ಮಳೆ. ಸೊ ಚೆನ್ನಾಗಿ ಬಂತು, ಜೋರಾಗಿಯೇ ಬಂತು. ಸೊ ನಮಗೆ ಇಲ್ಲಿ ಮಳೆ ಬೀಳೋದ್ರಿಂದ ಸೊ ಐಟಮ್ಗಳ ಮೇಲೆ ನೀರು ಎಗರುತ್ತೆ ಅಂತೇಳಿ ಒಂದು ಬಾಕ್ಸ್ನ ಇಟ್ಬಿಡ್ತೀನಿ. ಮೇಲೆ ನೀರು ಪೈಪಿಂದ ಕೆಳಗಡೆ ಬೀಳ್ತಾ ಇರುತ್ತೆ. ಸೊ ಹಾಗೆ ನೋಡ್ಬೋದು, ಎಲ್ಲ ನೀರು, ದೊಡ್ಡ ಮೋರಿ ಇದೆ ನಮ್ಮ ಅಂಗಡಿ ಮುಂದ್ಗಡೆ. ಸೊ ಹಾಗಾಗಿ ಅಲ್ಲೇ ಎಲ್ಲ ಬೀದಿ ನೀರೆಲ್ಲನೂ ಸೊ ಅದರೊಳಗಡೆ ಹೋಗ್ಬಿಡುತ್ತೆ. ಸೊ ಅದರಿಂದ ಏನೂ ಪ್ರಾಬ್ಲಮ್ಸ್ ಆಗೋದಿಲ್ಲ. ಸೊ ಹಾಗೆ ಅಕ್ಕನ ಮಗನೂ ಬಂದು ಎಲ್ಲೋ ಹೋಗಿದ್ದ, ವಾಶ್ರೂಮ್ಗೇನೋ ಹೋಗಿದ್ದ ಅನ್ಕೋತೀನಿ. ಸೊ ಅವ್ನು ಬರೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಯಿತು. ಮತ್ತು ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಹೊತ್ತು ನಿಂತು ಆಮೇಲೆ ಮಳೆ ನಿಂತ ಮೇಲೆ ಸೊ ಹೋಗಿದ್ದು. ಸೊ ಅಷ್ಟು ಜೋರಾದಕ್ಕೋಸ್ಕರ ಒಂದು ಸ್ವಲ್ಪನೇ ವಿಡಿಯೋಸ್ನ ಮಾಡಿದೆ ನಾನು. ಚೆನ್ನಾಗಿ ಮಳೆ ಬಿತ್ತು ಅಂತ ಹೇಳ್ಬೋದು ಇವತ್ತು ಮಾತ್ರ. ಸೊ ನೋಡ್ಬೋದು ಫ್ರೆಂಡ್ಸ್, ಚೆನ್ನಾಗಿ ಮಳೆ ಬಂತು ಇವತ್ತು ಮಾತ್ರ. ಇಷ್ಟು ದಿವಸದ ಒಂದೇ ದಿವಸ ಆಯಿತು ಮಳೆ ಅಷ್ಟು ಜೋರಾಗಿ ಬಿತ್ತು. ಸೊ ನಾನು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ಇವತ್ತಿನ ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ, ಓಕೆನಾ? ಸೊ ಮಳೆ ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತಲ್ವ? ಸೊ ಸುಮಾರು ದಿವಸ ಆಗಿತ್ತು ಮಳೆ ನೋಡಿ, ಮತ್ತೆ ಬಂತು. ಸೊ ಮತ್ತೆ ಬರುತ್ತೆ ಅನಿಸುತ್ತೆ, ತುಂಬ ಮೋಡ ಆಗಿದೆ ಇನ್ನು. ಇವಾಗ ಕ್ಲೋಸ್ ಮಾಡ್ಕೊಂಡು ಹಂಗೆ ಮನೆಗೆ ಹೋಗೋಣ ಅಂತೇಳಿ. ಸೊ ನೋಡಿ, ಇವತ್ತು ಮಲಗಿಲ್ಲ ಪಾಪು, ನನ್ನ ಛೋಟಾ ಭೀಮ್ ಪಾಪು, ಛೋಟಾ ಕೃಷ್ಣ. ಕೃಷ್ಣ ಅಂದರೆ ಸ್ಮೈಲ್ ಬರುತ್ತೆ ಅವನಿಗೆ. ಸೊ ಓಕೆ ಫ್ರೆಂಡ್ಸ್, ಮತ್ತೆ ಮನೆಗೆ ಹೋದ್ಮೇಲೆ ವ್ಲಾಗ್ಸ್ನ ಮಾಡೋಣ, ಓಕೆನಾ? ಏನು ಆಟ ಅದು? ಏ, ಗಿಡಕ್ಕೆ ನೀರು ಹಾಕೋಣ ಅಂತ ಬಂದೆ. ಸೊ ಆಲೋವೆರಾ ಗಿಡ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬೆಳೆದು ಮೇಲೆ ಒಂದು ಫ್ಲವರ್ ಥರ ಬರ್ತಾ ಇದೆ. ಸೊ ಅದೇನು ಅಂತ ನನಗಷ್ಟು ಗೊತ್ತಿಲ್ಲ. ಸೊ ಹಾಗೆ ಮತ್ತು ಎಲ್ಲ ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಹೋದೆ. ಮತ್ತು ಮೊನ್ನೆ ಒಂದು ವಾರಕ್ಕೆ ಹಿಂದೆ ನಾನು ಒಂದು ಗಿಡನ ಕಿತ್ಕೊಂಡ್ಬಂದಿದ್ನಲ್ವ, ಸೊ ಅದು ಕೂಡ ನೋಡಿ ಎಷ್ಟು ಚೆನ್ನಾಗಿ ಫ್ಲವರ್, ಒಂದೇ ಒಂದು ಫ್ಲವರ್ ಬಿಟ್ಟಿದೆ. ಸೊ ಕರೆಕ್ಟಾಗಿ ಒಂದು 2-3 ದಿವಸಕ್ಕೆಲ್ಲನೂ ಫ್ಲವರ್ ಬಂತು. ತುಂಬ ಚೆನ್ನಾಗಿ ಬಂದಿದೆ ಫ್ಲವರ್ಸ್ ಮಾತ್ರ. ಸೊ ಒಂದು ತೋರಿಸ್ತೀನಿ ಇವಾಗ. ಅದು ನೋಡುವಂಥ ಹೂವು ನೋಡ್ಬೋದು. ಅದರಲ್ಲಿ ವೈಟ್ ಕಲರು ಬರುತ್ತೆ, ನನಗೆ ಈ ಥರ ಪರ್ಪಲ್ ಕಲರಾಗಿ ಇದೆ. ಅದು ಚೆನ್ನಾಗಿ ಬರ್ತಾಯಿದೆ ಇವಾಗ ಇವಾಗ ಗಿಡಗಳೆಲ್ಲನೂ. ಮತ್ತು ಅದಕ್ಕೊಂದು ಪಾಟ್ನು ತರೋಣ ಅಂದ್ಕೊಂಡಿದ್ದೀನಿ. ಸೊ ಯಾವಾಗ ತರ್ತೀನೋ ಗೊತ್ತಿಲ್ಲ, ಯಾವಾಗ ಟೈಮ್ ಆದಾಗ ಸೊ ತಗೊಂಬಂದು ಸೊ ಎಲ್ಲ ಪಾಟ್ಗಳನ್ನು ಚೇಂಜ್ ಮಾಡಿ ಬೇರೆ ಮಣ್ಣೆಲ್ಲ ಚೇಂಜ್ ಮಾಡ್ತೀನಿ. ಸೊ ಅವಾಗ ಫುಲ್ ಗಿಡದ್ದೇ ಒಂದು ವ್ಲಾಗ್ಸ್ನ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ ಯಾವಾಗ ಮಾಡ್ತೀನಿ. ಗಿಡಕ್ಕೆಲ್ಲ ನೀರು ಹಾಕ್ಬಿಟ್ಟು ಬಂದು ಸೊ ಇವಾಗ ವ್ಲಾಗ್ಸ್ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾನು ಸ್ನಾನಕ್ಕೆ ಹೋಗ್ಬೇಕಾಗಿತ್ತು, ನೀರು ಇಟ್ಟಿದ್ದೀನಿ.
ಇಲ್ಲಿ ಟೀ ಮಾಡಿಬಿಟ್ಟು ಹೋಗೋಣ ಅಂತೇಳಿ ಹಾಲು ಇಟ್ಟಿದ್ದೀನಿ, ಕಾಫಿ ಮಾಡ್ಕೋತೀನಿ. ಮತ್ತು ಇವಾಗ ಪಾಪುಗೆ ಒಂದು ಹೆಲ್ದಿ ವೆಯ್ಟ್ ಗೇನ್ ರೆಸಿಪಿನ ಮಾಡ್ತಾಯಿದ್ದೀನಿ. ಸೊ ಏನಪ್ಪ ಅಂದರೆ ಕ್ಯಾರೆಟ್ ರೈಸ್ ಕಿಚಡಿ ಮಾಡ್ತಾಯಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ ಇದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಒಂದು ಕುಕ್ಕರಲ್ಲಿ ನಾನು ಒಂದೇ ಒಂದು ಸ್ವಲ್ಪ ಹಾಫ್ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ. ತುಪ್ಪ ಸ್ವಲ್ಪ ಬೆಚ್ಚಗಾಗೋದು ಕೂಡಲೇ ಇದಕ್ಕೆ ನಾನು ಸ್ವಲ್ಪ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಒಂದು ಕರಿಬೇವಿನ ಎಲೆ ಹಾಕಿದ್ದೀನಿ, ಇಷ್ಟೇ ಒಗ್ಗರಣೆಗೆ. ಮತ್ತು ನಾನಿಲ್ಲಿ ತೊಗರಿಬೇಳೆ 1-2 ಟೇಬಲ್ ಸ್ಪೂನಷ್ಟು ರೈಸು ಮತ್ತು ಒಂದು ಕ್ಯಾರೆಟ್ನ ಈ ರೀತಿ ಇದು ಕಿವುಚ್ಬಿಟ್ಟು ತಿನ್ನಿಸೋದು ಮಕ್ಕಳಿಗೆ. ಸೊ ಇದನ್ನು ಹಾಕ್ಕೊಳ್ಳೋಣ. ಸೊ ಇದು ತುಂಬಾ ಚೆನ್ನಾಗಿರುತ್ತೆ. 1 ವರ್ಷ ಮೇಲ್ಪಟ್ಟ ಮಕ್ಕಳಿಗೆ, 8 ತಿಂಗಳ ಮೇಲ್ಪಟ್ಟ ಮಕ್ಕಳಿಂದನೂ ತಿನ್ನಿಸ್ಬೋದು. ತುಂಬಾ ವೆಯ್ಟ್ ಗೇನ್ ಬೆಳೀತಾರೆ ಮತ್ತು ಕಣ್ಣಿಗೆಲ್ಲ ತುಂಬಾ ಒಳ್ಳೇದು ಕ್ಯಾರೆಟ್ ಎಲ್ಲ. ಸೊ ಹಾಗಾಗಿ ನಾನು ಈ ಕಿಚಡಿ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಡೈಜೆಸ್ಟ್ ಕೂಡ ಚೆನ್ನಾಗಾಗತ್ತೆ. ಇಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರು, ರುಚಿ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಹಾಕ್ಕೊಳ್ಳೋಣ. ಸ್ವಲ್ಪ ಕಿಚಡಿ ಅಂದಮೇಲೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೇಕಾಗುತ್ತೆ. ತುಂಬಾ ಸಾಫ್ಟ್ ಆಗಿರಬೇಕಲ್ವ, ಸೊ ಹಾಗಾಗಿ ನಾನು ಅರ್ಧ ಎರಡು 1.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ, ಅಂದರೆ ಚಿಕ್ಕ ಗ್ಲಾಸಿಂದ. ಇಲ್ಲಿ ನೋಡಿ ಹಾಲಿನ ಕೆನೆ ತೆಗಿಯೋಣ ಅಂಥೇಳಿ ಹಾಲು ಬಿಸಿ ಮಾಡ್ತಾಯಿದ್ದೀನಿ. ಹಾಲು ಬಿಸಿ ಮಾಡಿ ಆಫ್ ಮಾಡಿಬಿಟ್ರೆ ಅದು ಮೇಲೆ ಕೆನೆ ಬಂದಿರುತ್ತೆ. ತಿರುಗಿಸ್ಬಿಟ್ಟು ಒಂದು 4ರಿಂದ 5 ವಿಜಿಲ್ ಆಗಲಿ ಫುಲ್ಲು. ಅವಾಗ ನುಣ್ಣಗೆ ಬೆಂದಿರುತ್ತೆ. ನಾವು ಕಿವುಚ್ಬಿಟ್ಟು ಮೊಸರು ಜೊತೆ ಆಗಲಿ ಹಾಗೆ ಆದರೂ ತಿನ್ನಿಸ್ಬೋದು. ನಾನು ನನ್ನ ಮಗನಿಗೆ ಫುಲ್ ಕಿವುಚ್ಬಿಟ್ಟು ತಿನ್ನಿಸ್ತೀನಿ, ಇಲ್ಲಾಂದರೆ ತರಕಾರಿ ತಿನ್ನಲ್ಲ ಅವನು, ಅದಕ್ಕೋಸ್ಕರ. ನೀವು ಬೇಕಾದರೆ ಇದರಲ್ಲಿ ಒಂದು ಹಾಫ್ ಟೊಮಾಟೊ, ಈರುಳ್ಳಿ ಎಲ್ಲ ಹಾಕ್ಕೋಬೋದು. ಸೊ ನಾನೇನು ಹಾಕ್ಕೊಳ್ತಾ ಇಲ್ಲ, ಇಷ್ಟನ್ನೇ ಹಾಕಿ ಸೊ ಕ್ಯಾಪ್ನ ಮುಚ್ತೀನಿ. ವಿಜಿಲ್ ಹಾಕಲಿ ಇದು. ಹೋಗಿ ಯೂನಿಫಾರ್ಮ್ ಬಿಚ್ಚಿಬಿಡು, ಬೆಳಿಗ್ಗೆ ಹಾಕ್ಕೊಳಕ್ಕೆ ವಾಶ್ ಮಾಡಿಕೊಡ್ತೀನಿ ಹೋಗು.
ನಾನು ಹೋಗಲ್ಲ.
ಹೋಗಮ್ಮ. ಯಾಕೆ?
ಆ ಕಲದಿ ಮ್ಯಾಮ್ ಹೊಡಿತಾರೆ.
ಹೊಡೆಯಲ್ಲ ಹೋಗು.
ಹೊಡಿತಾರೆ.
ಹೊಡೆಯಲ್ಲ ಹೋಗಮ್ಮನ್ನ. ನೋಡಿ, ಇದು ಹಾಲಿನ ಕೆನೆ. ಒಂದು ಜಸ್ಟ್ ಒಂದು 2 ಸೆಕೆಂಡ್ ಬಿಟ್ಟರೆ ಸಾಕು ನೋಡಿ. ಅದು ಸ್ಪೆಷಲ್ ಹಾಲಾದರೆ ಬೇಗ ಬಂದುಬಿಡತ್ತೆ. ಸೊ ನಾನು ನೈಟು ಹಾಲು ಕೆನೆನ ಕೈಗೆ ಮಸಾಜ್ ಮಾಡಿ ಮಲ್ಕೊಳ್ಳೋಣ ಅಂಥೇಳಿ ತೆಗಿತಾ ಇದ್ದೀನಿ. ನೋಡಿ, ಇಷ್ಟು ತೆಗ್ದಿದ್ದೀನಿ, ಕಾಣಿಸಲ್ಲ ವೈಟ್ ಇರೋದ್ರಿಂದ. ಓಕೆ, ಇದು ಇಷ್ಟಿರಲಿ. ಮತ್ತು ನಾನು ಆಮೇಲೆ ಇದಕ್ಕೇನು ಪ್ಯಾಕ್ ಮಾಡ್ಕೋತೀನಿ ಅಂತ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಕುಕ್ಕರ್ ತಣ್ಣಗಾದ್ಮೇಲೆ ತೆಗ್ದಿದ್ದೀನಿ. ಸೊ ಈ ರೀತಿಯಾಗಿ ಬೆಂದು ಫುಲ್ಲು ನುಣ್ಣಗೆ ಬೆಂದಿರುತ್ತೆ. ಸೊ ಇದನ್ನು ಒಂದು ಸೌಟ್ ಆಗಲಿ ಇಲ್ಲ ನ್ಯಾಶರ್ ಆಗಲಿ ನ್ಯಾಶ್ ಮಾಡಿದ್ರೆ ಆಯಿತು. ಸೊ ಬನ್ನಿ ಇದನ್ನು ನ್ಯಾಶ್ ಮಾಡ್ಕೊಳ್ಳೋಣ.
ಸೊ ನೋಡ್ಬೋದು ಫ್ರೆಂಡ್ಸ್, ಕ್ಯಾರೆಟ್ ರೈಸ್ ರೆಡಿ ಆಯಿತು. ಒಂದು ಸ್ವಲ್ಪ ತುಪ್ಪನ ಹಾಕಿ ಸೊ ಮಕ್ಕಳಿಗೆ ತಿನ್ನಿಸಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ದೊಡ್ಡವ್ರು ಕೂಡ ತಿನ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ ಈ ರೈಸು. ಸೊ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ನೋಡಿ, ಸ್ವಲ್ಪ ತರ್ತರಿಯಾಗಿಯೇ ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಪಾಪು ತಿನ್ನಿಸ್ತೀನಿ, ಸೂಪರಾಗಿರುತ್ತೆ. ಸೊ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಮಕ್ಳಿಗೂ ಈ ರೀತಿ ಮಾಡಿಕೊಡಿ. ಹೊಟ್ಟೆ ತುಂಬ ತಿನ್ನಿಸ್ಬಿಟ್ಟು ಮಲಗಿಸ್ಬೋದು ನೈಟ್ ಟೈಮು. ಸೊ ತುಂಬಾ ಹೊಟ್ಟೆ ಫುಲ್ ಇರುತ್ತೆ ಮತ್ತು ಆರೋಗ್ಯ ಕೂಡ ತುಂಬಾ ಹೆಲ್ದಿ ರೈಸ್ ಇದು. ಕ್ಯಾರೆಟ್ ಬೇಳೆ ರೈಸ್ ಕಿಚಡಿ ತುಂಬಾ ಟೇಸ್ಟಿ ಇರುತ್ತೆ.
ಮಸ್ತ್ ಅಮ್ಮ, ಮಸ್ತ್.
ಸೂಪರ್ ಇದೆ.
ಮಸ್ತ್ ಇದೆ.
ಎಲ್ಲ ಖಾಲಿ ಮಾಡಬೇಕಾಯ್ತಾ?
ಹಾ, ಜರ್ಪಾಸು ಗುಡ್ ಬೈ.
ಇಲ್ಲ ಅಂದರೆ ಬ್ಯಾಡ್ ಬಾಯ್. ಓಕೆ, ಹೊಟ್ಟೆ ತುಂಬ ತಿಂದರೆ ಗುಡ್ ಬಾಯ್, ತಿಂದಿಲ್ಲ ಅಂದರೆ ಬ್ಯಾಡ್ ಬಾಯ್.
ತಿಂದ್ರು ಗುಡ್ ಬಾಯ್, ಬ್ಯಾಡ್ ಬಾಯ್.
ನಾನು ತಿಂತೀನಿ, ನಾನು ಗುಡ್ ಬೈ.
ಹಾಂ, ವೆರಿ ಗುಡ್. ಚೇತು ಬ್ಯಾಡ್ ಬಾಯಾ?
ಹಾ.
ಯಾಕೆ?
ಅವ್ನು ತಿನ್ನಲ್ಲ.
ಅದಕ್ಕೆ ಬ್ಯಾಡ್ ಬಾಯಾ?
ಬಕಾಸುರ ಅವನು.
<laughs>
ಅವ್ನು ಬಕಾಸುರ.
ಯಾರು?
ನೀನ್ ಬಕಾಸುರಿ.
ಅವ್ನು ಬಕಾಸುರಿ.
ಪೂಜೆ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಸ್ನಾನ ಮುಗಿಸಿ ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾಯಿತು. ಸೊ ಹಾಲಿನ ಕೆನೆ ಕೂಡ ನಾನು ಪ್ಯಾಕ್ ಅಪ್ಲೈ ಮಾಡೋಣ ಅಂದ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಎಲ್ಲ ಕೆಲಸ ಆದಮೇಲೆ ಸೊ ಅಪ್ಲೈನ ಮಾಡ್ಕೋತೀನಿ. ಮತ್ತು ಇನ್ನೊಂದು ಸ್ವಲ್ಪ ನಾನು ಕೈಗೆಲ್ಲ ಮಸಾಜ್ ಮಾಡಿ ಮಲಗ್ತೀನಿ ನೈಟ್ ಟೈಮು. ಸೊ ಹಾಲಿನ ಕೆನೆ ತುಂಬಾ ಒಳ್ಳೆ ಬ್ರೈಟ್ನೆಸ್ ಕೊಡುತ್ತೆ ನಮ್ಮ ಫೇಸ್ ಆಗ್ಬೋದು, ತುಂಬಾ ಕ್ಲೆನ್ಸಿಂಗ್ ಮತ್ತು ಸಾಫ್ಟ್, ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಒಳ್ಳೆ ಮಾಯ್ಶ್ಚರೈಸ್ ಆಗುತ್ತೆ ನಮ್ಮ ಫೇಸ್ ಸಾಫ್ಟಾಗಿ. ಸೊ ಆ ಥರ. ಸೊ ನನಗೆ ಕೆಲವೊಂದು ವಿಷಯಗಳು ತುಂಬಾ ಕಡಿಮೆ ಗೊತ್ತು. ಸೊ ಹಾಗಾಗಿ ನಾನು ಪ್ಯಾಕ್ಗಳು ಯೂಸ್ ಆಗುತ್ತೆ, ಬಟ್ ನಾನು ಅದ್ರ ಬಗ್ಗೆ ಏನೇನು ಮಾತಾಡಬೇಕು ಅನ್ನೋದು ಜಾಸ್ತಿ ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತು ಅಷ್ಟು ಮಾತ್ರನೇ ಹೇಳೋಕೆ ಹೋಗ್ತೀನಿ. ಸೊ ಹಾಗೆ ಫ್ರೆಂಡ್ಸ್ ನೋಡಿ, ಹೂವು ಎಲ್ಲನೂ ದೊಡ್ಡ ದೊಡ್ಡ ರೋಸ್ ಹೂವು ತಗೊಬಂದಿದ್ದೆ, ಚೆನ್ನಾಗಿರುತ್ತೆ ದೇವ್ರ ಮನೆಯಲ್ಲಿ ಈ ಥರ ಇಡೋಣ ಅಂಥೇಳಿ. ಸೊ ಬನ್ನಿ ನೋಡಿ, 20 ರೂಪಾಯಿಗೆ ಇಷ್ಟು ಹೂವು ಕೊಟ್ಟರು ಅಂಗಡಿ ಹತ್ರ. ಸೊ ಇವಾಗ ಪೂಜೆನ ಮಾಡ್ಕೊತೀನಿ ಫಸ್ಟ್. ನಾಳೆ ಅಂದರೆ ಎಲ್ಲ ಹಾಳಾಗುತ್ತೆ. ಸೊ ಇನ್ನು ಮಿಕ್ಕಿರೋದೆಲ್ಲ ಪೆಟಲ್ಸ್ ಎಲ್ಲನೂ ಬಿಡಿಸಿ ನಾನು ಒಣಗಾಕಿಡ್ತೀನಿ. ಇದನ್ನು ಇದರ ಪುಡಿನ ಮಾಡ್ಕೋತೀನಿ. ಸೊ ಬನ್ನಿ, ಇದು ಫಸ್ಟ್ ಪೂಜೆನ ಮುಗಿಸ್ಬಿಡ್ತೀನಿ.
ಸೊ ರಂಗೋಲಿ ಕೂಡ ಎಲ್ಲ ಚೇಂಜ್ ಮಾಡಿದ್ದೀನಿ ಇವಾಗ. ಪೂರ್ತಿ ಇವತ್ತು ಗುರುವಾರ ಆಗಿರೋದ್ರಿಂದ ಎಲ್ಲ ಕ್ಲೀನಿಂಗ್ನ ಮಾಡ್ಕೊಂಡಿದ್ದೀನಿ. ನಾಳೆ ಶುಕ್ರವಾರ ಎಲ್ಲ ಕ್ಲೀನ್ ಮಾಡ್ಕೋಬಾರ್ದಲ್ವ, ದೇವ್ರ ಮನೆ ಆಗಲಿ, ಸೊ ಏನೇ ಮನೆ ಆದರೂ ಸರಿ. ಸೊ ಹಾಗಾಗಿ ನಾನು ಇವತ್ತು ಕ್ಲೀನ್ ಮಾಡಿಕೊಂಡೆ ನೋಡಿ. ಎಲ್ಲ ಕ್ಲೀನ್ ಮಾಡಿಕೊಂಡು ಸಿಂಪಲಾಗಿ ರಂಗೋಲಿ. ಸೊ ರಂಗೋಲಿ ಮೋಲ್ಡ್ ಇದೆ ಅಲ್ವಾ, ಸೊ ಅದರಿಂದ ಬೇಗ ನಾನು ರಂಗೋಲಿ ಹಾಕ್ಬೋದು ಅಂತೇಳಿ ಸೊ ಅದರಲ್ಲಿ ರಂಗೋಲಿ ಹಾಕಿ ಈ ರೀತಿ ಪೂಜೆ ಮಾಡಿದ್ದೀನಿ. ಸೊ ಇಷ್ಟ ಆಯ್ತಲ್ವಾ? ಸೊ ಡೈಲಿ ಪೂಜೆ ಮಾಡ್ಕೋತೀನಿ. ಸೊ ವಾರದಲ್ಲಿ ಒಂದು ಸರಿ ಸಿಂಪಲಾಗಿ ಕ್ಲೀನ್ ಮಾಡಿ ಈ ರೀತಿಯಾಗಿ ಪೂಜೆನ ಮಾಡ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಅನ್ನಕ್ಕೆ ಇಟ್ಬಿಟ್ಟು ಹಾಗೆ ಕರ್ಬೇವಿನ ಚಟ್ನಿ ಪುಡಿ ಇದೆ, ತುಪ್ಪ ಹಾಕ್ಕೊಂಡು ಅದರಿಂದ ತಿನ್ನೋಣ ಅಂಥೇಳಿ. ಸೊ ಅನ್ನಕ್ಕೆ ಇಟ್ಟು ಬರ್ತೀನಿ ಇವಾಗ. ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಪ್ಯಾಕ್ನ ಅಪ್ಲೈ ಮಾಡ್ಕೊತೀನಿ. ಸೊ ಬನ್ನಿ. ಸೊ ಎಲ್ಲರೂ ಮಲಗಿದ್ದಾರೆ ನೋಡಿ. ಚೇತನ್. ಸೊ ಬನ್ನಿ, ಅಡುಗೆ ಮಾಡಿಬಿಡೋಣ. ಫಸ್ಟು ಪೂಜೆಯನ್ನು ಮುಗಿಸ್ಕೊಂಡಿದ್ದಾಯಿತು, ಬಟ್ಟೆನೂ ವಾಶ್ ಮಾಡಿದ್ದೀನಿ. ಇವಾಗ ಬೇಗ ಅನ್ನಕ್ಕೆ ಇಟ್ಬಿಟ್ಟು ಚಟ್ನಿ ಪುಡಿ ಹಾಕ್ಕೊಂಡು ತಿನ್ನೋಣ, ಓಕೆನಾ? ಸೊ ಬನ್ನಿ, ಮತ್ತು ಆಮೇಲೆ ನಾನು ಪ್ಯಾಕ್ನ ಯೂಸ್ ಮಾಡ್ಕೋತೀನಿ. ಹಾಲಿನ ಕೆನೆ ಅನ್ನಕ್ಕೆ ಇಟ್ಟಿದ್ದಾಯಿತು ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ದೀನಿ. ವಿಜಿಲ್ ಹಾಕೋ ಅಷ್ಟರಲ್ಲಿ ನಾಳೆಗೆ ನನಗೆ ಹುಳಿ ಸಾರು ಮಾಡಿ ಮುದ್ದೆ ಮಾಡೋಣ ಅಂಥೇಳಿ. ಮೊಳಕೆ ಬಂದರೆ ಮೊಳಕೆ ಬರಲಿ, ಬೆಳಿಗ್ಗೆ ಕಟ್ಟಿಕ್ತೀನಿ. ಇವತ್ತು ನೈಟ್ ಓವರ್ ನೈಟ್ ಫುಲ್ಲು ನೆನೀಲಿ ಅಂತ ತೊಳೆದಿದ್ದೀನಿ ಹೆಸರು ಕಾಳು ಮತ್ತು ಇದು ಕಡಲೆಕಾಳು ಮೊಳಕೆ ಕಟ್ಟಿ ನಾಳೆ ಮುದ್ದೆಗೆ ಹುಳಿ ಸಾಂಬಾರು ಮಾಡೋಣ ಅಂಥೇಳಿ ನೆನೆಸ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವಾಗ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಣ. ಹಾಲಿನ ಕೆನೆಗೆ ಸ್ವಲ್ಪ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ತೀನಿ ನಾನು. ಸೊ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಣ ಅಂಥೇಳಿ ನೋಡಿ, ಹಾಲಿನ ಕೆನೆಗೆ ನಾನು ಇವಾಗ ಇದು ತೊಗೊಂಡಿದ್ದೀನಿ, ಇದಕ್ಕೆ ಮುಲ್ತಾನಿ ಮಿಟ್ಟಿ. ಸೊ ಅನ್ನಕ್ಕಿಟ್ಟಿದ್ದಾಯಿತು. ಸೊ ಸುಮ್ಮನೆ ಮುಖ ನಾವು ಇವಾಗೇ ಸ್ನಾನ ಮಾಡಿರೋದ್ರಿಂದ ಮುಖ ತಣ್ಣೀರಿಂದ ತೊಳೆದ್ಬಿಟ್ಟು ಸೊ ಈ ಪ್ಯಾಕ್ನ ಯೂಸ್ ಮಾಡೋದ್ರಿಂದ ನಮ್ಮ ಜೋತು ಬಿದ್ದಿರುತ್ತಲ್ವ, ಸ್ಕಿನ್ ತುಂಬ ಲೂಸ್ ಆಗಿರುತ್ತೆ. ಅದು ಮುಲ್ತಾನಿ ಮಿಟ್ಟಿ ನಮ್ಮ ಸ್ಕಿನ್ನ ಟೈಟ್ ಮಾಡುತ್ತೆ, ಮತ್ತು ಆಯಿಲ್ ಸ್ಕಿನ್ ಇರೋರಿಗೆ ಆಯಿಲ್ ಕಂಟ್ರೋಲ್ ಆಗುತ್ತೆ. ಮತ್ತು ತುಂಬಾ ಬೆಸ್ಟು ಹೋಮ್ ರೆಮಿಡಿ ಇದು, ತುಂಬಾ ಚೆನ್ನಾಗಿರುತ್ತೆ. ಸುಮಾರು ವರ್ಷ 2 ವರ್ಷ ಗಂಟ ಇಟ್ಕೊಂಡು ಯೂಸ್ ಮಾಡ್ಬೋದು ಮುಲ್ತಾನಿ ಮಿಟ್ಟಿ ಪುಡಿ. ಸೊ ನಾನಿದು ಹಾಲಿನ ಕೆನೆಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಒಂದು ವೇಳೆ ಸಾಲಿಲ್ಲ ನಮಗೆ ಹಾಲಿನ ಕೆನೆ ಅಂದರೆ ಒಂದು ಸ್ವಲ್ಪ ಹಸಿ ಹಾಲು ಕೂಡ ಹಾಕ್ಕೋಬೋದು. ಸೊ ನಾನು ನೋಡ್ತೀನಿ ಇವಾಗ. ಸೊ ಆದರೆ ಸರಿ, ಇಲ್ಲ ಅಂದರೆ ಹಸಿ ಹಾಲು ಕೂಡ ಸೇರಿಸ್ತೀನಿ.
ನೋಡಿ, ನನಗೆ ಸಾಲಲಿಲ್ಲ, ನಾನು ಇನ್ನೊಂದು ಸ್ವಲ್ಪ ಹಸಿ ಹಾಲನ್ನ ಹಾಕ್ಕೋತೀನಿ ಇದಕ್ಕೆ. ಹಸಿ ಹಾಲು ಹಾಕಿ ಅಪ್ಲೈ ಮಾಡ್ಕೊಳ್ಳೋಣ. ಸೊ ನೋಡ್ಬೋದು ಫ್ರೆಂಡ್ಸ್, ಹಾಲು ಹಾಕಿ ಒಳ್ಳೆ ಪೇಸ್ಟಾಗಿ ನಾನು ಕಲಿಸ್ಕೊಂಡಿದ್ದೀನಿ. ಇವಾಗ ಫೇಸ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಸೊ ಇದು ಮಿಕ್ಕಿದ್ರೆ ನೀವು ಫ್ರಿಜ್ಜಲ್ಲಿ ಹಾಗೆ ಎತ್ತಿಕ್ಕೋಬೋದು, ಆಚೆ ಕೂಡ ಇಕ್ಕೋಬೋದು, ಏನು ಹಾಳಾಗಲ್ಲ. ಸೊ ನಾನು ಇದನ್ನು ಮಿಕ್ಕಿರೋದನ್ನು ಮತ್ತೆ ನಾಳೆ ಯೂಸ್ ಮಾಡ್ಕೋತೀನಿ. ಸೊ ಬನ್ನಿ, ಇದನ್ನು ಫುಲ್ ಅಪ್ಲೈ ದಪ್ಪ ಲೇಯರಾಗಿ ಅಪ್ಲೈ ಮಾಡಿ ಒಂದು 20ರಿಂದ 25 ನಿಮಿಷ ಹಾಗೆ ಬಿಡ್ತೀನಿ ನಾನು. ಸೊ ಎಷ್ಟೊತ್ತನ ಇರಲಿ, ಇದು ಪೂರ್ತಿ ಡ್ರೈ ಆಗಬೇಕು ನಮ್ಮ ಫೇಸ್ಗೆ. ಸೊ ಅವಾಗ ತುಂಬಾ ಒಳ್ಳೆ ಗ್ಲೋ ಬರುತ್ತೆ ಮುಖ ಎಲ್ಲ. ನಮಗೆ ಹಾಲಿನ ಕೆನೆ ಬೇಕಾದರೆ ಬರೀ ಡೈಲಿ ಹಾಲಿನ ಕೆನೆ ಯೂಸ್ ಮಾಡಿ ಮಲ್ಕೊಳ್ಳೋದ್ರಿಂದ ಕೂಡ ನಮ್ಮ ಟ್ಯಾನ್ ರಿಮೂವ್ ಆಗುತ್ತೆ, ತುಂಬಾ ಒಳ್ಳೆ ಮಾಯ್ಶ್ಚರೈಸ್ ಸಿಗುತ್ತೆ ನಮ್ಮ ಮುಖಕ್ಕೆ. ಸೊ ಅದಕ್ಕೋಸ್ಕರ ನಾನು ಹಾಲಿನ ಕೆನೆ ಸಿಕ್ಕಿದಾಗ ಮಾತ್ರ ಪ್ಯಾಕ್ ಮಾತ್ರ ಯೂಸ್ ಮಾಡ್ದಿರ ಮಾತ್ರ ಬಿಡೋದಿಲ್ಲ. ಸೊ ಹಾಗೆ ಫ್ರೆಂಡ್ಸ್, ಸೊ ಪೂರ್ತಿ ಅಪ್ಲೈ ಮಾಡ್ಕೊಳ್ಳೋಣ. ಪಾಪು ನೋಡಿ ನಿದ್ದೆ ಬಂದವನೇ, ನಾನು ಮಲಗಿಸ್ಬೇಕು ನೀನು ಇವಾಗ ಅಂತೇಳಿ ವೇಟ್ ಮಾಡ್ತಾನೆ. ಸೊ ಹಾಗೆ ನಾನು ಪ್ಯಾಕ್ ಅಪ್ಲೈ ಮಾಡಿಕೊಂಡು ಸೊ ಬಾರ ಪಾಪು ಮಲಗಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ಬಾ ಚಿನ್ನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಒಂದು ದಪ್ಪ ಲೇಯರ್ ಆಗಿ ಅಪ್ಲೈ ಮಾಡಿದ್ದೀನಿ. ಇದು ಪೂರ್ತಿ ಒಣಗಲಿ, ನಾನು ಅಷ್ಟರಲ್ಲಿ ಪಾಪು ಕೂಡ ಮಲಗಿಸ್ಬಿಟ್ಟು ಬಂದುಬಿಡ್ತೀನಿ. ಸೊ ನಿಮ್ಮ ಮನೆಯಲ್ಲೇ ನಾನು ಹಾಲು ಬಿಸಿ ಮಾಡಿದಾಗ ಹಾಲಿನ ಕೆನೆ ಬಂದಾಗ ಒಂದು ಸುಮ್ಮನೆ ಹಾಲಿಂದ ಮಸಾಜ್ ಮಾಡಿಕೊಂಡ್ರು ಆಯಿತು. ಸೊ ನಾನು ಫಸ್ಟೆಲ್ಲ ಹಂಗೆ ಮಾಡ್ತಾಯಿದ್ದೆ, ಮೊಸರು ಮಸಾಜ್ ಮಾಡ್ಕೊಂಡ್ಬಿಡ್ತಾಯಿದ್ದೆ, ಇಲ್ಲ ಟೊಮ್ಯಾಟೊ ಆಲೂಗಡ್ಡೆ ರಸ ಸೊ ಆ ಥರ ಎಲ್ಲನೂ ಮಾಡ್ತಾಯಿದ್ದೆ. ಸೊ ಇವಾಗ ಸ್ವಲ್ಪ ಕಡಿಮೆ, ಕೆಲಸ ಜಾಸ್ತಿ ಆಗುತ್ತಲ್ಲ. ಸೊ ಹಾಗಾಗಿ ನೋಡಿ ಇನ್ನೂ ಇಷ್ಟು ಪೇಸ್ಟ್ ಮಿಕ್ಕಿದೆ, ಇದನ್ನು ನಾನು ಫ್ರಿಜ್ಜಲ್ಲಿ ಹಾಗೆ ಎತ್ತಿಕ್ಕಿ ಮತ್ತು ನಾಳೆ ಯೂಸ್ ಮಾಡ್ಕೋತೀನಿ, ಓಕೆನಾ. ಸೊ ಬನ್ನಿ ಫ್ರೆಂಡ್ಸ್, ಇದು ಪೂರ್ತಿ ಡ್ರೈ ಆಗಲಿ. ನಾನು ಮತ್ತೆ ಆಮೇಲೆ ನಾಳೆ ಈ ವಿಡಿಯೋಲ್ಲಿ ಹಾಲಿನ ಕೆನೆ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಅಂತ ಅಪ್ಲೋಡ್ ಮಾಡಿರ್ತೀನಿ. ಸೊ ನೋಡಿ, ಮತ್ತು ಈ ಬ್ಲಾಗ್ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿ, ಓಕೆನಾ. ಮತ್ತು ನನ್ನ ಪ್ಯಾಕ್ಗಳೆಲ್ಲ ಇಷ್ಟ ಆದರೆ ಸೊ ನಿಮಗೆ ಯಾವ್ದು ಸೂಟ್ ಆಗುತ್ತೋ ಸೊ ಅದನ್ನು ಕಂಟಿನ್ಯೂ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಈ ಪ್ಯಾಕ್ ಅಂತೂ. ತುಂಬ ಸುಲಭವಾಗಿ ತುಂಬ ರಿಚಾಗಿ ತೋರಿಸೋದಿಲ್ಲ ನಾನು, ತುಂಬ ಕಾಸು ಖರ್ಚು ಮಾಡೋದಾಗಲಿ ಸೊ ಅದೆಲ್ಲ ನಾನು ತೋರಿಸೋದೇ ಇಲ್ಲ. ಸೊ ಕಡಿಮೆ ಇದರಲ್ಲಿ ನಮ್ಮ ಕಿಚನಲ್ಲಿ ಸಿಗುವಂಥ ಸಾಮಗ್ರಿಗಳನ್ನು ಬಳಸಿ ಯಾವ ರೀತಿ ನಮ್ಮ ಮುಖನ ನಾವು ಗ್ಲೋ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇರ್ತೀನಿ. ಸೊ ಹಾಗೆ ಸೊ ಬನ್ನಿ, ಇದು ಪೂರ್ತಿ ಡ್ರೈ ಆದಮೇಲೆ ಮತ್ತು ನಾನು ತೋರಿಸ್ತೀನಿ ವಾಶ್ ಮಾಡಿದ್ಮೇಲೆ ಎಷ್ಟು ಚೆನ್ನಾಗಿ ನಮ್ಮ ಫೇಸ್ ತುಂಬಾ ಒಳ್ಳೆ ಟೈಟನಿಂಗ್ ಆಗುತ್ತೆ, ತುಂಬಾ ಒಳ್ಳೆ ಗ್ಲೋ ಇರುತ್ತೆ. ಸೊ ಬನ್ನಿ, ಇದನ್ನು ಒಣಗಲಿ, ಆಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ಪಾಪು ಕೂಡ ಮಲಗ್ದ ಇವಾಗ, ಅವನು ಮಲಗಿಸಿದ್ದೀನಿ. ಮಲಗಿಸ್ತಾ ಮಲಗಿಸ್ತಾ ನೋಡಿ ಫೇಸ್ ಕೂಡ ಫುಲ್ಲು ಡ್ರೈ ಆಯಿತು. ಸೊ ಹೋಗಿ ವಾಶ್ ಮಾಡ್ಕೊಂಬರ್ತೀನಿ. ಸೊ ಬನ್ನಿ, ತಣ್ಣೀರಿಂದ ನೀಟಾಗಿ ವಾಶ್ ಮಾಡ್ಕೊಂಬಂದ್ಬಿಡೋಣ. ಸೊ ನೋಡಿ ಫ್ರೆಂಡ್ಸ್, ಇವಾಗ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಬಂದಿದ್ದಾಯಿತು. ಸೊ ಏನು ಮೇಕಪ್ ಆಗಲಿ ಪೌಡ್ರ್ ಆಗಲಿ ಏನು ಯೂಸ್ ಮಾಡಲ್ಲ. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಪ್ಯಾಕ್ ಇಷ್ಟ ಆದರೆ ನೀವು ಡೈಲಿ ಯೂಸ್ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇವಾಗ ಊಟನ ಮಾಡೋಣ. ಪ್ಯಾಕ್ ಅಂತೂ ಆಯಿತು. ಸೊ ನೋಡಿ, ನಮ್ಮ ಚೇತನ್ ಯೂಸ್ ಮಾಡಲ್ಲ ಅಂತಾನೆ, ಅದಕ್ಕೆ ಅವನಿಗೆ ಯೂಸ್ ಮಾಡ್ತಾಯಿಲ್ಲ ನೋಡಿ.
ನೋಡಿ ಎಷ್ಟು ಗುಳ್ಳೆಯಿಂದ ತುಂಬಿದ್ದಾನಲ್ವ. ಸೊ ಫೋಟೋ ತೆಗೆದಿದ್ದೀನಿ, ಫ್ರಂಟ್ ಪೇಜಲ್ಲಿ ಹಾಕ್ತೀನಿ ಚೇತನ್ದು ನಂದಿಬ್ಬರದ್ದು ಫೋಟೋ. ಸೊ ಮುಖ ನೀವೇ ನೋಡಿ, ಅವನಿಗೆ ಹೇಳಿದ್ರೆ ಯೂಸ್ ಮಾಡಲ್ಲ ಅಂತಾನೆ, ಅದಕ್ಕೆ ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ಬನ್ನಿ, ನಾನು ಪ್ಯಾಕ್ ಯೂಸ್ ಮಾಡಿದ್ದಾಯಿತು ಫ್ರೆಂಡ್ಸ್ ಇವಾಗ. ಸೊ ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ. ಸೊ ಇವತ್ತಿನ ಬ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳಿ, ಸೊ ಎಲ್ಲರೂ ವಿಡಿಯೋನ ಶೇರ್ ಮಾಡಿ, ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಮತ್ತು ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ಓಕೆನಾ ಫ್ರೆಂಡ್ಸ್. ಬನ್ನಿ, ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಒಂದು ಸಿಂಪಲ್ ರೂಟೀನೊಂದಿಗೆ. ಸೊ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನೋಡಿ, ರೈಸ್ ಕೂಡ ಆಗಿದೆ. ಸೊ ಇನ್ನೇನು ಊಟ ಮಾಡಬೇಕು. ನೋಡಿ, ಇದು ಕರಿಬೇವಿನ ಚಟ್ನಿ ಪುಡಿ ಮೊನ್ನೆ ಮಾಡಿದ್ನಲ್ವ ನಾನು. ಸೊ ಇದ್ರ ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ನೋಡಿ ನೋಡಿ ಈ ಥರ ಬಿಸಿ ಅನ್ನಕ್ಕೆ ತುಪ್ಪ ಹಾಕಿದ್ದೀನಿ. ಮತ್ತು ಒಂದು ಸ್ವಲ್ಪ ಕರಿಬೇವಿನ ಈ ಪುಡಿ ಉದುರಿಸ್ಕೊಂಡು ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ, ತುಂಬಾ ಟೇಸ್ಟ್ ಇರುತ್ತೆ. ನಾವು ಇವತ್ತು ಯಾವೇನು ಸಾರು ಮಾಡಿಲ್ಲ, ಬೆಳಿಗ್ಗೆ ಕೂಡ ಪೂರಿ ಮಾಡಿದ್ವಲ್ಲ, ಸೊ ಹಾಗಾಗಿ ಇವತ್ತೇನು ಅಡುಗೆ ಮಾಡಲಿಲ್ಲ, ಬರೀ ರೈಸ್ ಮಾಡಿಕೊಂಡು ಪಾಪುಗೂ ಕ್ಯಾರೆಟ್ ಕಿಚಡಿ ತಿನ್ನಿಸ್ಬಿಟ್ನಲ್ವ, ಕ್ಯಾರೆಟ್ ರೈಸ್ ಕಿಚಡಿನ ತಿನ್ನಿಸಿದ್ದಾಯಿತು. ಸೊ ಇವತ್ತಿನ ಬ್ಲಾಗ್ಸ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತಾ ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್ ಫ್ರೆಂಡ್ಸ್, ಬಾಯ್.